ಕೇಂದ್ರ ಸರ್ಕಾರದ ಜೊತೆಗೆ ಭಾಷಾ ಸಮರವನ್ನು ನಡೆಸ್ತಾ ಇರುವಂತಹ ತಮಿಳುನಾಡು ಸರ್ಕಾರದ ವಿರುದ್ಧ ಈಗ ಮತ್ತೊಂದು ಸುತ್ತಿನ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ಒಂದು ವಾದ ಪ್ರತಿವಾದದ ಸರಣಿಗೆ ಈಗ ಆಂಧ್ರದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಎಂಟ್ರಿ ಕೊಟ್ಟಿದ್ದಾರೆ. ಇದು ಕದನವನ್ನು ಮತ್ತಷ್ಟು ರಂಗೇರುವಂತೆ ಮಾಡಿದೆ. ಅಷ್ಟಕ್ಕೂ ಪವನ್ ಕಲ್ಯಾಣ್ ಈ ವಿಚಾರದಲ್ಲಿ ಹೇಳಿದ್ದು ಏನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
మన తమిళనాడులో తమిళ్ హిందీ రాకూడదు, హిందీ రాకూడదు అంటుంటే నాకు అనిపించింది మనసులో ఒకటే, అప్పుడు తమిళ సినిమాల్ని హిందీలోకి డబ్ చేయకండి. డబ్బులేమో హిందీ నుంచి కావాలి, ఉత్తరప్రదేశ్ నుంచి డబ్బులు కావాలి, బీహార్ నుంచి రావాలి, కానీ హిందీని ద్వేషిస్తానంటే ఎట్లా? ఇవన్నీ మారాలి కదా. అందుకని భాషల్ని ద్వేషించాల్సిన అవసరం
ತಮಿಳುನಾಡು ವಿರುದ್ಧ ಆಂಧ್ರ ಡಿಸಿಎಂ ಸಿಡಿಮಿಡಿ. ತಮಿಳು ಸಿನಿಮಾ ಹಿಂದಿಗೆ ಡಬ್ ಮಾಡಬೇಡ್ರಿ ಎಂದ ಪವನ್. ಹಿಂದಿ ಹೇರಿಕೆ ವಿರೋಧಿಸಿ ಕೇಂದ್ರ ಸರ್ಕಾರದ ವಿರುದ್ಧ ತಮಿಳುನಾಡು ಸರ್ಕಾರ ಸಮರ ಸಾರಿದೆ. ನಮಗೆ ಹಿಂದಿ ಇರುವ ತ್ರಿಭಾಷಾ ಶಿಕ್ಷಣ ಬೇಡ, ಭಾರತದ ರಾಜ್ಯಗಳಿಗೆ ದ್ವಿಭಾಷಾ ಸೂತ್ರವೇ ಸಾಕು ಅಂತ ಸಿಎಂ ಸ್ಟಾಲಿನ್ ಭಾಷಾ ಯುದ್ಧ ಸಾರಿದ್ದಾರೆ. ಇದರ ಮಧ್ಯೆ ಭಾರತೀಯ ರೂಪಾಯಿ ಚಿಹ್ನೆಯನ್ನ ತಮಿಳುನಾಡು ಸರ್ಕಾರ ಕೈಬಿಟ್ಟಿರೋ ವಿಚಾರ ವಿವಾದಕ್ಕೆ ತಿರುಗಿದೆ. ತಮಿಳುನಾಡಿನ ಈ ನಡೆಗೆ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟದ ನಾಯಕರೆಲ್ಲರೂ ಕೂಡ ಸಿಡಿದೇಳ್ತಿದ್ದಾರೆ. ನಟ ಹಾಗೂ ಆಂಧ್ರಪ್ರದೇಶ ಡಿಸಿಎಂ ಪವನ್ ಕಲ್ಯಾಣ್ ತಮಿಳುನಾಡು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಹಿಂದಿ ರಾಜ್ಯಗಳಿಂದ ಹಣ ಬೇಕು, ಆದ್ರೆ ಹಿಂದಿ ಭಾಷೆ ಬೇಡ ಅಂದ್ರೆ ಹೇಗೆ? ತಮಿಳು ಸಿನಿಮಾಗಳನ್ನ ಹಿಂದಿಗೆ ಡಬ್ ಮಾಡಬೇಡ್ರಿ ಅಂತ ಗುಡುಗಿದ್ದಾರೆ.
అంటే మాట్లాడితే సంస్కృతాన్ని తిడతారు, హిందీని మీరు రుద్దుతున్నారు సౌత్లో దక్షిణాదిని అంటారు. అన్ని దేశ భాషలే కదా. మన తమిళనాడులో తమిళ్ హిందీ రాకూడదు, హిందీ రాకూడదు అంటుంటే నాకు అనిపించింది మనసులో ఒకటే, అప్పుడు తమిళ సినిమాల్ని హిందీలోకి డబ్ చేయకండి. డబ్బులేమో హిందీ నుంచి కావాలి, ఉత్తరప్రదేశ్ నుంచి డబ్బులు కావాలి, ఛత్తీస్గఢ్ నుంచి డబ్బులు కావాలి, కానీ హిందీ మాకు వద్దంటే అదే న్యాయం. పనిచేసే వాళ్ళందరూ మనకి బీహార్ నుంచి రావాలి, కానీ హిందీని ద్వేషిస్తానంటే ఎట్లా? ఇవన్నీ మారాలి కదా. అందుకని భాషల్ని ద్వేషించాల్సిన అవసరం.
ಪವನ್ ಹಿಂದಿ ಪ್ರೀತಿಗೆ ಪ್ರಕಾಶ್ ರಾಜ್ ತಿರುಗೇಟು. ಹಿಂದಿ ಭಾಷೆ ಹೇರಿಕೆಯನ್ನ ಸಮರ್ಥಿಸಿಕೊಂಡಿರುವ ಪವನ್ ಕಲ್ಯಾಣ್ಗೆ ಖ್ಯಾತ ನಟ ಪ್ರಕಾಶ್ ರಾಜ್ ತಿರುಗೇಟನ್ನ ಕೊಟ್ಟಿದ್ದಾರೆ. ನಮ್ಮ ಮೇಲೆ ಹಿಂದಿ ಹೇರಬೇಡಿ ಅನ್ನೋದು ಭಾಷೆಯನ್ನ ದ್ವೇಷಿಸೋದಲ್ಲ, ಯಾರಾದ್ರೂ ಪವನ್ಗೆ ಹೇಳಿ ಅಂತ ತಮಿಳುನಾಡು ಪರ ಬ್ಯಾಟ್ ಬೀಸಿದ್ದಾರೆ.
ನಿಮ್ಮ ಹಿಂದಿ ಭಾಷೆಯನ್ನ ಬಲವಂತವಾಗಿ ನಮ್ಮ ಮೇಲೆ ಹೇರಬೇಡಿ ಅಂತ ಹೇಳುವುದು ಇನ್ನೊಂದು ಭಾಷೆಯನ್ನ ದ್ವೇಷಿಸುವುದು ಅಲ್ಲ. ಸ್ವಾಭಿಮಾನದಿಂದ ನಮ್ಮ ಮಾತೃಭಾಷೆಯನ್ನ, ನಮ್ಮ ತಾಯಿಯನ್ನ ರಕ್ಷಿಸುವುದು ಅಂತ ಪವನ್ ಕಲ್ಯಾಣ್ ಅವರಿಗೆ ಯಾರಾದ್ರೂ ಹೇಳಿ ಪ್ಲೀಸ್.
ಹೀಗಂತ ಪ್ರಕಾಶ್ ರಾಜ್ ಟ್ವೀಟ್ ಮಾಡಿ ಪವನ್ಗೆ ಟಾಂಗ್ ಕೊಟ್ಟಿದ್ದಾರೆ.
ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ತಮಿಳುನಾಡು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಉಡುಪಿಯಲ್ಲಿ ಮಾತನಾಡಿರುವಂತಹ ಜೋಶಿ, ತ್ರಿಭಾಷಾ ಸೂತ್ರ ನೆಹರು ಕಾಲದಿಂದಲೂ ಇದೆ, ನಾವು ಹಿಂದಿ ಇರ್ಬೇಕು ಅಂತ ಹೇಳಿದ್ದೀವ, ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿ ತಮ್ಮ ವೈಫಲ್ಯತೆಯನ್ನ ಮುಚ್ಚಿ ಹಾಕ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ತ್ರಿಭಾಷಾ ಸೂತ್ರಕ್ಕೆ ನಾವು ತ್ರಿಭಾಷಾ ಸೂತ್ರ ನಾವು ಬಂದ ಮೇಲೆ ಆಗಿದೆ. ನೆಹರು ಕಾಲದಿಂದನೂ ತ್ರಿಭಾಷಾ ಸೂತ್ರ ಇತ್ತು. ಈಗ ಹೊಸ ಎನ್ ಇ ಪಿಯಲ್ಲಿ ನಾವು ಪಿ ಎಂ ಶ್ರೀ ಸ್ಕೂಲ್ಗಳನ್ನು ಡೆವಲಪ್ ಮಾಡೋದಕ್ಕೆ ನಾವೇನು ಹೇಳಿದ್ವಿ, ತ್ರಿಭಾಷಾ ಸೂತ್ರವನ್ನು ಅನುಸರಿಸ್ಬೇಕು. ನಾವು ಅದರಲ್ಲಿ ಹಿಂದಿ ಇರ್ಬೇಕಂತ ಹೇಳಿದ್ದೀವ, ನಾವು ದಕ್ಷಿಣ ಭಾರತ ಅಲ್ಲ. ಅಂದರೆ ಎಲ್ಲ ಸುಳ್ಳನ್ನು ಹೇಳಿ ಜನರನ್ನ ದಾರಿ ತಪ್ಪಿಸುವಂಥ, ಜನರಿಗೆ ವಂಚನೆ ಮಾಡುವಂಥ, ತಮ್ಮ ಫೇಲ್ಯೂರನ್ನು, ತಮ್ಮ ವಿಫಲತೆಯನ್ನು ಕವರ್ ಮಾಡಿಕೊಳ್ಳಿಕ್ಕೆ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ.
ದಕ್ಷಿಣ ರಾಜ್ಯಗಳಿಗೆಲ್ಲ ತಮಿಳುನಾಡಿನ ಹಿಂದಿ ಕಿಚ್ಚು ವ್ಯಾಪಿಸ್ತಿದೆ. ವಿವಾದಕ್ಕೆ ಬೇರೆ ರಾಜ್ಯದ ರಾಜಕಾರಣಿಗಳು, ನಟರು ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಆದ್ರೆ ಈ ಬಗ್ಗೆ DMK ಸರ್ಕಾರದ ಯಾವೊಬ್ಬ ನಾಯಕರು ಪ್ರತಿಕ್ರಿಯೆ ನೀಡದೆ ಸೈಲೆಂಟ್ ಆಗಿ ಕೇಂದ್ರದ ವಿರುದ್ಧ ಯುದ್ಧ ಸಾರಿದ್ದಾರೆ. Bureau report, news eighteen.